ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಸ್ನೇಹಿತರೆ. ಏನು 7ನೇ ವೇತನ ಆಯೋಗ ಇದೆ ಆಗಸ್ಟ್ ಈ ತಿಂಗಳಿನಿಂದ ಜಾರಿ ಬರ್ತಾ ಇರ್ತಕ್ಕಂಥದ್ದು ತಮಗೆಲ್ಲರೂ ಕೂಡ ಗೊತ್ತಿರುವಂಥದ್ದು. ಸೊ ಇಲ್ಲಿ ಏನಂತಂದರೆ, ಈ 7ನೇ ವೇತನ ಆಯೋಗದ ಪ್ರಕಾರ ನಾನು PDO ಮತ್ತು FDA ಹುದ್ದೆಗಳ ವೇತನ ಎಷ್ಟಿರುತ್ತೆ ಅಂತ ಹಾಕಿದ್ದೆ ವಿಡಿಯೋನ. ಅದಾದ ನಂತರದಲ್ಲಿ ಹಲವಾರು ಅಭ್ಯರ್ಥಿಗಳು FDA ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ವೇತನ ಎಷ್ಟಾಗುತ್ತೆ ಅಂತಕ್ಕಂಥದ್ದನ್ನು ತಿಳಿಸಿ ಅನ್ನೋ ಒಂದು ರಿಕ್ವೆಸ್ಟನ್ನು ಮಾಡಿದರು. ಸೊ ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ಒಂದು FDA ಹುದ್ದೆಗಳ ಒಂದು ವೇತನ ಎಷ್ಟಿರುತ್ತೆ ಅಂತಕ್ಕಂಥದ್ದನ್ನು ಈ ವಿಡಿಯೋನ ನೋಡೋಣ. ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಒಟ್ಟಿಗೂ ಕೂಡ ಇದನ್ನು ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬನ್ನಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ ಸ್ನೇಹಿತರೆ. ಈ ಒಂದು FDA ಹುದ್ದೆಗಳ ವೇತನ ನೋಡೋದಾದರೆ, ಮೊದಲಿಗೆ ಬೇಸಿಕ್ಕನ್ನು ನೋಡೋದಾದರೆ, ಈ ಒಂದು ಹುದ್ದೆಗಳ ಬೇಸಿಕ್ಕು ₹44,425 ಆಗಿರುತ್ತೆ. ಸೊ ಇದು ಹಳೆಯ ಒಂದು 6ನೇ ವೇತನ ಆಯೋಗದ ಪ್ರಕಾರ ₹27,650 ಇತ್ತು. 7ನೇ ವೇತನ ಆಯೋಗದ ಪ್ರಕಾರ ಇದು 44,425 ಆಗಿರುತ್ತೆ. ಸೊ ಹಾಗಾಗಿ ಈ ಒಂದು FDA ಹುದ್ದೆಗಳ ವೇತನ ಬೇಸಿಕ್ಕು 44,425 ಇರುತ್ತೆ. ಒಂದು DA ನೋಡೋದಾದರೆ 8.3%, ಅಂದರೆ ಈ ಬೇಸಿಕ್ಕಿಗೆ 8.3% ಮಾಡಿದ್ರೆ ₹3,687 ಆಗುತ್ತೆ. ಸೊ ಈ DA 3,687, basic 44,425 ಇರುತ್ತೆ. ಇನ್ನು HRA ನೋಡೋದಾದರೆ 7.5% HRA ಕೊಡ್ತಾರೆ ಸ್ನೇಹಿತರೆ. ಸೊ ಇಲ್ಲಿ HRA 7.5% ನೋಡೋದಾದರೆ 33,000, ಸಾರಿ, ₹3,332 ಆಗುತ್ತೆ ಸ್ನೇಹಿತರೆ. ಇದು ಒಂದು FDA ಹುದ್ದೆಗಳು ಏನು ಒಂದು ಸಿ ವಲಯದಲ್ಲಿದ್ದರೆ ಮಾತ್ರ 7.5% ಅಂತ ಕನ್ಸಿಡರ್ ಮಾಡ್ತಾರೆ. ತಾವೇನಾದರೂ ಬಿ ವಲಯದಲ್ಲಿ ಮತ್ತು ಎ ವಲಯದಲ್ಲಿದ್ದರೆ ಅದಕ್ಕೆ ಮತ್ತೆ ಬೇರೆ HRAಯನ್ನು ಅವರು ನೀಡ್ತಾರೆ ಸ್ನೇಹಿತರೆ. ಸೊ ಎರಡು ಅಲವೆನ್ಸಸ್ಸು. ಇನ್ನು ಮೆಡಿಕಲ್ ಅಲವೆನ್ಸನ್ನು ನೋಡೋದಾದರೆ ₹500 ಮೆಡಿಕಲ್ ಅಲವೆನ್ಸ್ ಇರುತ್ತೆ. ಸೊ ಇವಷ್ಟು ಅಲವೆನ್ಸ್ಗಳು ಸ್ನೇಹಿತರೆ. ಒಂದು ಬೇಸಿಕ್ಕು, ಅದಾದ ನಂತರದಲ್ಲಿ DA, ಅದಾದ ನಂತರದಲ್ಲಿ HRA, ಮುಂದೆ MA, ಈ ಮೂರು ಅಲವೆನ್ಸಸ್ಗಳು. ಇವಷ್ಟನ್ನು ಕೂಡಿಸಿದಾಗ FDA ಹುದ್ದೆಗಳ ಒಂದು ಏನು ಟೋಟಲ್ ಸ್ಯಾಲ್ರಿ ಎಷ್ಟಾಗುತ್ತೆ ಅಂತ ನಾವು ಈಗ ನೋಡೋಣ ಸ್ನೇಹಿತರೆ. ಈ ಒಂದು ಟೋಟಲ್ ಸ್ಯಾಲ್ರಿ ಬಂದು ₹51,944. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇದು FDA ಹುದ್ದೆಗಳ ಒಂದು ವೇತನ. ಸೊ ಟೋಟಲ್ ವೇತನ ₹51,944 ಆಗುತ್ತೆ. ಇದಾದ ನಂತರದಲ್ಲಿ ಅಲ್ಲಿ NPS ಮತ್ತು KGID ಮತ್ತು GIS ಇವೆಲ್ಲ ಕಟ್ಟಾಗಿ ನಿಮಗೆ ಸಿಗುತ್ತೆ. ಬಟ್ ಇದು ಗ್ರಾಸ್ ಸ್ಯಾಲ್ರಿ ನೋಡೋದಾದರೆ ₹51,944 ನಿಮ್ಮ ಒಂದು ವೇತನ ಆಗಿರುತ್ತೆ. ಸೊ ಯಾರಾದರೂ ಹೊಸ ಒಂದು FDA ಹುದ್ದೆಗಳಿಗೆ ತಾವು ಜಾಯ್ನ್ ಆದರೆ ಅವರಿಗೆ ಬರ್ತಕ್ಕಂಥ ವೇತನ 51,944. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಇದು ಇವತ್ತಿನ ಮಾಹಿತಿಯಾಗಿದೆ. ಈ ಒಂದು ಮಾಹಿತಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.